ಏಕತಾ ಆಶ್ರಮ ಟ್ರಸ್ಟ್ ಇಸ್ಮಾಯಿಲ್ ಶಹಾ ಖಾದ್ರಿ ದರ್ಗಾ ಹಾಗೂ ಶ್ರೀ ಶನಿ ಸಾಪೇಟ್ ಸಾಹೇಬ್ ದರ್ಗಾದ ಹದಿನಾರನೇ ಸಂದಲ ಜಾತ್ರಾ ಮಹೋತ್ಸವ ಪ್ರತಿ ವರ್ಷಾನುಸಾರ ಈ ವರ್ಷವೂ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಪೂಜ್ಯ ಸಂಭಾಜಿ ಮಹಾರಾಜರು ಮಾತನಾಡಿ ತಿಳಿಸಿದರು. ಈ ನಿಮಿತ್ತ ಒಂಟೆ ಮೇಲೆ ಭವ್ಯ ಮೆರವಣಿಗೆ ವಿಳಾಸಪುರ ಗ್ರಾಮದ ಇಸ್ಮಾಯಿಲಿ ಶಾಹಾ ಖಾದ್ರಿ ದರ್ಗಾದಿಂದ ಶನಿ ಸಾಹೇಬ್ ದರ್ಗಾದವರೆಗೆ ಮಧ್ಯಾಹ್ನ ಒಂದರಿಂದ ಪ್ರಾರಂಭವಾಗಿ ನಾಲ್ಕರವರೆಗೆ ಜರುಗಲಿದೆ ಹಾಗೂ ಸಂಜೆ ಐದು ಗಂಟೆಯಿಂದ ಸಾಂಸ್ಕೃತಿಕ ಹಾಗೂ ಗುರುಗಳ ಆಶೀರ್ವಚನ ಮತ್ತು ಪ್ರವಚನ ಕಾರ್ಯಕ್ರಮ ನಡೆಯುತ್ತವೆ. ನಂತರ ರಾತ್ರಿ ಹತ್ತು ಗಂಟೆಯಿಂದ ಖ್ಯಾತ ಖವಾಲ್ವಿಕಾರ ಸಮೀರ್ ತಾಜ್ ಅವರಿಂದ ಖವಾಲ್ವಿ ಕಾರ್ಯಕ್ರಮ ಮತ್ತು ಖ್ಯಾತ ಹಾಸ್ಯ ಕಲಾವಿದ ರಘುಪ್ರಿಯ ತಂಡದವರಿಂದ ಹಾಸ್ಯ ಕಾರ್ಯಕ್ರಮ, ಫರ್ವಿನ್ ಕಚ್ವಾಲಿ ಆಗಮಿಸಲಿದ್ದಾರೆ ಎಂದು, ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಾಗಿ ಸಂಭಾಜಿ ಮಹಾರಾಜರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಬಾಬು ಪಸ್ವಾನ ಹಾಗೂ ಹಾಸ್ಯ ಕಲಾವಿದರಾದ ರಘುಪ್ರಿಯ ಮಾತನಾಡಿ, ಪ್ರಕಾಶ ಶಿಷ್ಯ ಶಿವಕುಮಾರ ನೀಲಕಟ್ಟಿ, ಜಾನ್ಸನ್ ಗೋಡೆ, ಶ್ರೀಪಾತರವರ ದಿನೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ವಿಳಾಸ್ಪುರ್ ಇಸ್ಮಾಯಿಲ್ ಶಾ ಖಾದ್ರಿ ಮತ್ತು ಶನಿ ಸಾಹೇಬ್ ದರ್ಗಾ ಹದಿನಾರನೇ ಸಂದಲ್ ಜಾತ್ರಾ ಮಹೋತ್ಸವಕ್ಕೆ ನಿಮ್ಮ ದರ್ಗಾದ ಜಾತ್ರೆಗೆ ನೀವು ನಿಮ್ಮ ಪರಿವಾರದವರನ್ನು ಮತ್ತು ನಿಮ್ಮ ಕೂಡ ಎಲ್ಲರನ್ನು ಕರೆತರಬೇಕಂಥೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಹಿರಿಯರು ಮತ್ತು ಕಿರಿಯರು, ಮಹಿಳೆಯರು ಎಲ್ಲರೂ ಏನದ ಅಂದ್ರೆ ಈ ಜಾತ್ರೆಗೆ ಬಂದು ಯಶಸ್ವಿ ಮಾಡಿಕೊಡ್ರಿ. ಈ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ಮಾಡುತ್ತಾ ಇದ್ದೇವೆ. ಯಾಕಂದರೆ ಹೋದ ವರ್ಷ ಒಂಟೆ ಮೇಲೆ ಸಂದಲ ಮೆರವಣಿಗೆ ಇರುತ್ತದೆ. ಅದರ ಸರಿ ಏನದಂದ್ರೆ ಮತ್ತು ಕುದುರೆ ಕುದುರೆ ಇರೋದು. ಊ ಇಸ್ಮಾಯಿಲ್ ಖಾದ್ರಿದಿಂದ ಊರು ಇಸ್ಮಾಯಿಲ್ ಖಾದ್ರಿದಿಂದ ದರ್ಗಾದಿಂದ ಸಂದಲು ಊರೆಲ್ಲ ಮೆರವಣಿಗೆ ಮಾಡಿಕೊಂಡು ಶನಿ ಸಾಹೇಬ್ ದರ್ಗಾದವರೆಗೆ ಬರುತ್ತದೆ. ಇದರಲ್ಲಿ ಇಲ್ಲಿದ್ದಂಥ ಎಲ್ಲ ಭಕ್ತಾದರಿಗೂ ಭಾಳಷ್ಟು ಮಂದಿಗೆ ಗೊತ್ತದ ಇಲ್ಲಿದ್ದ ದರ್ಗಾದ ಪವಾಡ. ಯಾಕೆ.
ವರದಿ ಮಹೇಶ್ ಮೇಟಿ.
Mendu news network, ಸತ್ಯದ ಕನ್ನಡಿ.